ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಸರಸ್ವತಿಯ ಜನನ ಯಾವಾಗಾಯಿತು, ಹೇಗಾಯಿತು, ಸರಸ್ವತಿ ಪೂಜೆಯನ್ನು ನಾವು ಯಾಕೆ ಮಾಡಬೇಕು, ಮಾಡೋದ್ರಿಂದ ಏನು ಲಾಭ, ಯಾವಾಗ ಸರಸ್ವತಿ ಪೂಜೆಯ ವಿಸರ್ಜನೆಯನ್ನು ಮಾಡಬೇಕು, ಹೀಗೆ ಹತ್ತು ಹಲವು ಮುಖ್ಯವಾದ ವಿಷಯಗಳನ್ನು ಈ ನವರಾತ್ರಿಯಲ್ಲಿ ಅವಶ್ಯವಾಗಿ ತಿಳ್ಕೊಳ್ಬೇಕಾದದ್ದಿದೆ. ಅದೆಲ್ಲದರ ಬಗ್ಗೆ ಸಂಚಿಕೆಯಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಸರಸ್ವತಿ ದೇವಿ ಹುಟ್ಟಿದ ಹೇಗೆ ಅನ್ನೋದನ್ನ ಈ ಸರಸ್ವತಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅವಶ್ಯವಾಗಿ ನಾವು ತಿಳ್ಕೊಂಡು ಮಾಡಬೇಕು. ಹಾಗಾದ್ರೆ ಸರಸ್ವತಿ ದೇವಿ ಹುಟ್ಟಿದ ಹೇಗೆ ಅಂದಾಗ ಬೃಹದಾರಣ್ಯಕೋಪನಿಷತ್ತಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಬ್ರಹ್ಮದೇವರನ್ನ ಪರಮಾತ್ಮ ತನ್ನ ನಾಭಿಕಮಲದಿಂದ ಸೃಷ್ಟಿ ಮಾಡ್ತಾನೆ. ಹೊರಗಡೆ ಚತುರ್ಮುಖ ಬ್ರಹ್ಮದೇವರು ಬಂದಾಗ ಸರಸ್ವತಿ ದೇವಿಯು ಅಲ್ಲೇ ಹುಟ್ಟಿರ್ತಾಳೆ ಅಂತ. ಅದು ಹೇಗೆ ಅಂದ್ರೆ ಅರ್ಧನಾರೀಶ್ವರ ರೂಪ. ಹಾಗಾದ್ರೆ ಸರಸ್ವತಿ ಬ್ರಹ್ಮದೇವರ ದೇಹದ ಅರ್ಧ ಭಾಗ. ಹಾಗಾದ್ರೆ ಅಲ್ಲೇ ಸೃಷ್ಟಿ ಆಗೋಗಿದೆ ಸರಸ್ವತಿ ದೇವಿದು. ಆಮೇಲೆ ಬ್ರಹ್ಮದೇವರು ತನ್ನ ಅರ್ಧ ಭಾಗ ಏನಿದೆ ಅದನ್ನ ಬಿಡಿಸ್ತಾನೆ. ಆವಾಗ ಸರಸ್ವತಿ ದೇವಿ ಪ್ರತ್ಯೇಕವಾಗಿ ಕಾಣಿಸ್ತಾಳೆ ಅಂತ. ಇದು ಒಂದು. ಗರುಡ ಪುರಾಣದ ಪ್ರಕಾರ ಇನ್ನೊಂದು ರೀತಿ ಇದೆ. ಅಲ್ಲಿ ಸರಸ್ವತಿ ಹುಟ್ಟಿದ ಹೇಗೆ ಅಂದ್ರೆ, ಪ್ರದ್ಯುಮ್ನ ರೂಪಿ ಪರಮಾತ್ಮ ಏನಿದ್ದಾನೆ ಅವನು ತನ್ನ ಹೆಂಡತಿ ಕೃತಿ ದೇವಿಯಲ್ಲಿ ಇಬ್ಬರನ್ನ ಪಡೀತಾನೆ. ಒಬ್ಬಳು ಸರಸ್ವತಿ ದೇವಿ, ಮತ್ತೊಬ್ಬಳು ಭಾರತೀ ದೇವಿ. ಇದನ್ನು ಗರುಡ ಪುರಾಣ ತಿಳಿಸ್ತಾ ಇದೆ. ಇನ್ನು ಮತ್ತೊಂದು ಕಡೆ ಹೇಳೋ ಪ್ರಕಾರ ಆ ಕೃತಿ ದೇವಿಯಲ್ಲಿ ಗಾಯತ್ರಿ, ಸಾವಿತ್ರಿ, ಸರಸ್ವತಿ, ಭಾರತಿ ಹೀಗೆ ನಾಲ್ಕು ಮಕ್ಕಳು ಹುಟ್ಟುತ್ತಾರೆ. ಅದರಲ್ಲಿ ಚತುರ್ಮುಖ ಬ್ರಹ್ಮದೇವರು ಭಾರತೀ ದೇವಿಯನ್ನು ಬಿಟ್ಟು ಗಾಯತ್ರಿ, ಸಾವಿತ್ರಿ, ಸರಸ್ವತಿ ಈ ಮೂರು ಕೂಡ ಸರಸ್ವತಿಯ ರೂಪಗಳೇ, ಅದನ್ನು ಮದುವೆ ಆಗ್ತಾರೆ. ಬ್ರಹ್ಮದೇವರಿಗೂ ಕೂಡ ಮೂರು ರೂಪಗಳಿರುತ್ತೆ. ಒಂದು ಪುರುಷ, ಮತ್ತೊಂದು ವಿರಿಂಚ, ಮತ್ತೊಂದು ಚತುರ್ಮುಖ. ಹೀಗೆ ಸರಸ್ವತಿಯ ಉತ್ಪತ್ತಿ. ಇದನ್ನ ನಾವು ಸರಸ್ವತಿ ಪೂಜೆಯನ್ನ ಮಾಡೋ ಮುಂಚೆ ತಿಳ್ಕೊಂಡಿರ್ಬೇಕು. ಹೀಗೆ ತಿಳಿದಾಗ ನಾವು ಪೂಜೆ ಮಾಡೋ ಸಮಯದಲ್ಲಿ ಸರಸ್ವತಿ ದೇವಿ ಅವತರಿಸಿದಾಳೆ ಅಂತ ಅರ್ಥ. ನಾವು ಪೂಜೆ ಮಾಡುವಂಥ ಪ್ರತಿಮೆಯಲ್ಲಿ ಸರಸ್ವತಿ ದೇವಿ ಬಂದಿದ್ದಾಳೆ ಅನ್ನುವ ಅನುಸಂಧಾನವನ್ನು ಮಾಡಬೇಕು. ಇಷ್ಟಾಗಿ ನವರಾತ್ರಿಯಲ್ಲಿ ನಾವು ಸರಸ್ವತಿ ಪೂಜೆ ಮಾಡೋದು ಅಂದ್ರೆ ಏನರ್ಥ? ಅಲ್ಲಿ ಸರಸ್ವತಿ ಪೂಜೆ ಅಂತಂದ್ರೆ ನಮಗೆ ಗೊತ್ತಿರುವಂತೆ ಪುಸ್ತಕದ ಪೂಜೆ. ಒಂದು ಗೋಮಯವನ್ನ ಹಾಕೊಂಡು ಸಾರಿಸಿ ನಂತರ ಅದರ ಮೇಲೆ ಮಂಟಪ ರಚನೆ ಮಾಡಿ ಪುಸ್ತಕಗಳನ್ನ ಇಡಬೇಕು. ಪುಸ್ತಕ ಇಡಬೇಕಾದ್ರೆ ಯಾವ ಪುಸ್ತಕ?
ವೇದದ ಪುಸ್ತಕಗಳನ್ನು ಇಡೋದು ಅಥವಾ ಪುರಾಣದ ಪುಸ್ತಕಗಳನ್ನು ಇಡೋದು, ಹೀಗೆ ಧರ್ಮಗ್ರಂಥಗಳನ್ನು ಇಡೋದು ಅಥವಾ ಸ್ತೋತ್ರ ಪುಸ್ತಕಗಳು, ಇವುಗಳನ್ನೆಲ್ಲ ಇಟ್ಟು ಅದಕ್ಕೆ ಕುಂಕುಮ, ಅರಶಿನ, ಗೆಜ್ಜೆ ವಸ್ತ್ರ, ಮಂತ್ರಾಕ್ಷತೆ ಕಾಳು ಇದೆಲ್ಲ ತಗೊಂಡು ಪೂಜೆಯನ್ನು ಮಾಡೋದು. ಅಷ್ಟೇ ಅಲ್ಲ, ಮಂಗಳಾರತಿ ಬತ್ತಿಗಳು ಮತ್ತು ತುಪ್ಪದ ದೀಪ ಇದನ್ನೆಲ್ಲ ಇಟ್ಟುಕೊಂಡು ಸರಸ್ವತಿ ಪೂಜೆಯನ್ನು ಮಾಡೋದು ಅಂದರೆ ಪುಸ್ತಕ ಪೂಜೆಯನ್ನು ಮಾಡೋದು ಅಂತ ಅರ್ಥ. ಅಂದರೆ ಒಳ್ಳೆ ವಿದ್ಯೆ ಬೇಕು ಅಂತಿದ್ದವರು ಸರಸ್ವತಿ ಪೂಜೆಯನ್ನ ಮಾಡಲೇಬೇಕು. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡದೇ ಇದ್ರೆ ಇರೋ ವಿದ್ಯೆ ಎಲ್ಲ ಹೋಗತ್ತಂತೆ. ಹಾಗಾಗಿ ಅವಶ್ಯವಾಗಿ ಈ ಕಾಲದಲ್ಲಿ ಸರಸ್ವತಿ ಪೂಜೆಯನ್ನ ಮಾಡಲೇಬೇಕು. ಅದರಲ್ಲೂ ವಿಶೇಷವಾಗಿ ಈ ಪುಸ್ತಕಗಳು ಏನು ಇಡಲಾಗುತ್ತೆ ಅಂಥ ಪುಸ್ತಕವನ್ನ ಮೊದಲೇ ಅಂದರೆ ಹಿಂದಿನ ದಿವಸನೇ ಎಲ್ಲ ಸರಿಯಾಗಿ ಧೂಳಿದ್ರೆ ಆ ಧೂಳನ್ನು ಜಾಡಿಸಿ ಸರಿಯಾಗಿ ಒರೆಸಿ ಶುದ್ಧವಾಗಿ ಮಾಡ್ಕೊಳ್ಬೇಕು. ಅಷ್ಟನ್ನು ಮಾಡಿಕೊಂಡು ಮಾರನೇ ದಿವಸ ಯಾವತ್ತು ಸರಸ್ವತಿ ಪೂಜೆಯನ್ನು ಮಾಡ್ತೀವೋ ಅಂದಿನ ದಿವಸ ಸರಿಯಾಗಿ ಆ ಮಂಟಪದಲ್ಲಿ ಪುಸ್ತಕಗಳನ್ನೆಲ್ಲ ಇಟ್ಟು ಈ ಪೂಜೆಯ ಕ್ರಮವನ್ನು ಅನುಸರಿಸಬೇಕು. ನಾವು ಸರಸ್ವತಿ ಪೂಜೆಯನ್ನ ಯಾವಾಗ ಪ್ರಾರಂಭಿಸಬೇಕು, ಯಾವಾಗ ಅದರ ವಿಸರ್ಜನೆ ಅಂದ್ರೆ ಒಂದು ಮಾತನ್ನ ಹೇಳ್ತಾರೆ, ಮೂಲೇನ ಆವಾಹಯೇ ದೇವಿಂ ಶ್ರವಣೇನ ವಿಸರ್ಜಯೇತ್ ಅಂತ. ಅಂದ್ರೆ ಮೂಲ ನಕ್ಷತ್ರ ಇದ್ದಾಗ ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಿ ಪೂಜೆ ಪ್ರಾರಂಭಿಸಬೇಕು. ಪ್ರತಿನಿತ್ಯ ಮಾಡ್ತಾ ಇರ್ಬೇಕು. ಎಲ್ಲಿವರೆಗೆ? ಶ್ರವಣ ನಕ್ಷತ್ರ ಬರೋವರೆಗೆ. ಶ್ರವಣ ನಕ್ಷತ್ರ ಬಂದಾಗ ಅವತ್ತು ಸರಸ್ವತಿ ಪೂಜೆಯ ವಿಸರ್ಜನೆ. ಆದ್ರಿಂದ ನಾವು ಮೂಲ ನಕ್ಷತ್ರ ಇದ್ದದ್ದು ಯಾವಾಗ ನೋಡಿಕೊಂಡು ಪೂಜೆಯನ್ನು ಆರಂಭ ಮಾಡಿ ಆಮೇಲೆ ಶ್ರವಣ ನಕ್ಷತ್ರ ಬಂದಾಗ ಅದರ ವಿಸರ್ಜನೆಯನ್ನು ಮಾಡಬೇಕು. ಆದರೆ ಮಧ್ಯದ ದಿವಸಗಳಲ್ಲಿ ಅಧ್ಯಯನ ಮಾಡಬಾರ್ದು ಅಂತಿದೆ, ಏನು ಬರೀಬಾರ್ದು ಹೊಸದಾಗಿ ಅಂತಿದೆ. ಇದೆಲ್ಲ ಯಾಕಿದೆ ಅಂತಂದ್ರೆ ಸರಸ್ವತಿ ದೇವಿಯನ್ನ ವಿಶೇಷವಾಗಿ ಆರಾಧನೆ ಮಾಡಲಿಕ್ಕೆ ಇರೋ ದಿವಸಗಳು. ಅವತ್ತಿನ ದಿವಸ ಹೊಸ ಪಾಠ ಅದು ಇದು ಅಂತಿಲ್ಲ. ಮತ್ತೆ ನಾವು ಹೊಸ ಪಾಠ ಅಂತ ಮಾಡೋದಾಗ್ಲಿ ಹೊಸದನ್ನ ಬರೆಯೋದಾಗ್ಲಿ ಮಾಡೋದಿದ್ರೆ ವಿಜಯ ದಶಮಿ ದಿವಸದಿಂದ ಆರಂಭಿಸಬೇಕು ಅಂತಿದೆ. ಅಷ್ಟೇ ಅಲ್ಲ, ನಾವೆಲ್ಲ ಪುಸ್ತಕಗಳನ್ನ ಸರಸ್ವತಿ ದೇವಿಗೆ ಅರ್ಪಣೆ ಮಾಡಿ ಪೂಜೆ ಮಾಡ್ತಾ ಇರ್ತೀವಿ. ಆಗ ಆ ಪುಸ್ತಕಗಳನ್ನ ತೆಗೆದು ಓದ್ಲಿಕ್ಕಾಗತ್ತ? ಅದರಿಂದ ಓದಬಾರ್ದು. ಎಲ್ಲ ಸರಸ್ವತಿಗೆ ನಾವೇನೇನು ಓದ್ತಾ ಇದ್ದೀವಿ ಇಷ್ಟು ದಿವಸ ಎಲ್ಲ ನಿನಗೆ ಸಮರ್ಪಣೆ, ನೀನಿನ್ನೂ ನಮಗೆ ಈ ವಿಷಯದಲ್ಲಿ ಜ್ಞಾನ ಕೊಡು ಅಂತ ನಾಲ್ಕು ದಿವಸ ಮೌನವಾಗಿ ಆರಾಧನೆಯನ್ನ ಮಾಡುವಂತಹ ಕ್ರಮ ಏನಿದೆ ಅದೇ ವಿಶಿಷ್ಟವಾದ ಕ್ರಮ. ಹಾಗಾಗಿ ವಿಶೇಷವಾಗಿ ಅವತ್ತು ಓದೋದು ಬರೆಯೋದು ಇದ್ಯಾವುದು ಮಾಡೋಲ್ಲ. ಸರಸ್ವತಿ ಪೂಜೆ ಪ್ರಾರಂಭ ಆಗಿ ವಿಸರ್ಜನೆ ಆಗೋವರೆಗೆ. ವಿಸರ್ಜನೆ ಆದ್ಮೇಲೆಯಿಂದ ದಶಮಿಯಿಂದ ಶಾಂತಿ ಪಾಠ ಅಂತ ಹೇಳಿ ಹೊಸದಾಗಿ ಗುರುಗಳ ಹತ್ರ ಹೋಗಿ ದೊಡ್ಡವರ ಹತ್ರ ಪಾಠವನ್ನು ಹೇಳಿಸ್ಕೊಂಡು ಪುನಃ ನಾವು ಅಧ್ಯಯನಕ್ಕೆ ತೊಡಗಬೇಕು ಅಂತ ಈ ಕ್ರಮದಲ್ಲಿ ಈ ವಿಸರ್ಜನಾ ಮತ್ತೆ ಪೂಜಾ ಕಾರ್ಯಕ್ರಮ ಇದೆ. ಇನ್ನು ಸರಸ್ವತಿ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ಒಂದು ಪೂಜೆಯನ್ನು ಮಾಡ್ಬೇಕು. ಯಾವುದು? ವೇದವ್ಯಾಸ ಪೂಜೆ. ಸರಸ್ವತಿ ಪೂಜೆ ಅಂದ್ರೆ ವಿದ್ಯಾಭಿಮಾನಿ ದೇವತೆ ಸರಸ್ವತಿ ಅಂತ ನಾವು ಚಿಂತಿಸ್ತೀವಿ. ಆ ಸರಸ್ವತಿಗೂ ಕೂಡ ವಿಶೇಷವಾಗಿ ಜ್ಞಾನಪ್ರದರಾಗಿರೋರು ವೇದವ್ಯಾಸ ದೇವರು. ಆ ವೇದವ್ಯಾಸ ಪೂಜೆಯನ್ನ ವಿಶೇಷವಾಗಿ ಮಾಡಬೇಕು. ವೇದವ್ಯಾಸ ಪೂಜೆ, ಸರಸ್ವತಿ ಪೂಜೆ, ಹಾಗೆ ಮತ್ತೊಂದು ಭಗವಂತನ ರೂಪದ ಪೂಜೆ ಮಾಡಬೇಕು. ಅದನ್ನ ಶಾಸ್ತ್ರದಲ್ಲಿ ತಿಳಿಸ್ತಾರೆ, ವ್ಯಾಸಂ ಪರಶುರಾಮಂ ಚ ಅಂತ. ಪರಶುರಾಮ ದೇವರ ಪೂಜೆಯನ್ನು ಮಾಡ್ಬೇಕು. ಏನಿಲ್ಲ, ಪರಶುರಾಮಾಯ ನಮಃ ಅಂತ ಹೇಳ್ಕೊಂಡು ಮಂತ್ರಾಕ್ಷತೆ ಕಾಳು, ಹೂವನ್ನು ಪುಸ್ತಕದ ಮೇಲೆ ಹಾಕಿದ್ರು ಸಾಕು. ಹೀಗೆ ಈ ಮೂರು ದೇವತೆಗಳನ್ನು ವಿಶೇಷವಾಗಿ ಪೂಜೆ ಮಾಡಿ, ಅದಾದ ಮೇಲೆ ಅವರ ಶಿಷ್ಯರು, ಅಂದರೆ ವೇದವ್ಯಾಸರ ಶಿಷ್ಯರು ಜೈಮಿನಿ ಋಷಿಗಳು, ಸುಮಂತು ಋಷಿಗಳು, ವೈಶಂಪಾಯನರು, ಹಾಗೆ ಮಿಕ್ಕಿದ ಮುನಿಗಳು ಬಾದರಿ, ಆಶ್ಮರಥ್ಯ, ಪೈಲ, ಹೀಗೆ ಅನೇಕ ಋಷಿಗಳಿದ್ದಾರೆ. ಅಷ್ಟೇ ಅಲ್ಲ, ದೇವತೆಗಳನ್ನು ಲಕ್ಷ್ಮೀದೇವಿಯ ಶ್ರೀ ಭೂ ದುರ್ಗಾರೂಪ, ಮುಖ್ಯ ಪ್ರಾಣ ಭಾರತಿ, ನಂತರ ಬ್ರಹ್ಮದೇವನು ಮರೆಯೋ ಹಾಗಿಲ್ಲ. ಸರಸ್ವತಿ ಪೂಜೆ ಅಂದ್ಕೂಡಲೇ ಬರೀ ಸರಸ್ವತಿ ಅಲ್ಲ, ಬ್ರಹ್ಮದೇವರ ಜೊತೆಗೆ ಸರಸ್ವತಿ ಪೂಜೆ, ಗರುಡಶೇಷ ರುದ್ರರು, ಹಾಗೆ ಗಣಪತಿ, ಸ್ಕಂದ, ನಮಗೆ ಪಾಠ ಮಾಡಿದ ಗುರುಗಳೇನಿದ್ದಾರೆ ಎಲ್ಲರನ್ನು ಮನಸಾ ಸ್ಮರಣೆ ಮಾಡಿಕೊಂಡು ಅವರ ಒಳಗಡೆ ಇರುವ ಆ ದೇವರಿಗೆ ಇದು ಪೂಜೆ ಅಂತ ಮಾಡಿದಾಗ ಸರಸ್ವತಿ ಪೂಜೆ ಪೂರ್ಣತೆಯನ್ನ ಪಡೆಯುತ್ತೆ. ಇನ್ನು ಮತ್ತೊಂದು ಗಮನಿಸಬೇಕಾದ ವಿಷಯ, ಸರಸ್ವತಿ ಪೂಜೆಯನ್ನ ಯಾವ ಯಾವ ದಿವಸ ಮಾಡ್ತೀರಿ ಅವತ್ತೆಲ್ಲ ಸರಸ್ವತಿ ಪೂಜಾ ವ್ರತಕಥೆ ಏನಿದೆ ಅದನ್ನ ಕೇಳಬೇಕು. ಕೇಳಿ ಪೂಜೆಯನ್ನು ಮಾಡಿದಾಗ ವಿಶೇಷವಾದ ಫಲವನ್ನ ಪಡ್ಕೊಳ್ಬಹುದು. ಸರಸ್ವತಿ ವ್ರತ ಪೂಜಾ ಕಥೆಯು ಕೂಡ ಇದೇ ಆಧ್ಯಾತ್ಮ ಚಿಂತನ ಚಾನಲ್ನಲ್ಲಿ ಪ್ರಸಾರವಾಗಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಲಾಗಿದೆ, ಅದನ್ನು ಗಮನಿಸಿ. ಈ ರೀತಿ ಪ್ರತಿಯೊಂದು ದಿವಸವೂ ಕೂಡ ಸರಸ್ವತಿ ಪೂಜೆಯೊಂದಿಗೆ, ಸರಸ್ವತಿ ಪೂಜಾ ವ್ರತ ಕಥೆಯೊಂದಿಗೆ ಸಾರ್ಥಕವನ್ನಾಗಿ ಮಾಡಿಕೊಳ್ಳಿ. ಪರಿಪೂರ್ಣವಾದ ಜ್ಞಾನವನ್ನು ಆ ಸರಸ್ವತೀ ದೇವಿ, ವೇದವ್ಯಾಸ ದೇವರು, ಎಲ್ಲ ಗುರುಗಳು ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ನೀಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ವಿಶೇಷವಾದ ಸರಸ್ವತೀ ದೇವಿಯ, ಬ್ರಹ್ಮದೇವರ, ವೇದವ್ಯಾಸರ, ಪರಶುರಾಮ ದೇವರ ಪೂರ್ಣ ಅನುಗ್ರಹ ದೊರಕಲಿ, ವಿಶೇಷವಾದ ಜ್ಞಾನ ಸಂಪತ್ತು ಅಭಿವೃದ್ಧಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.